ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಗರ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ಲತಾ ಮಂಜುನಾಥ್ ರವರು ಇಂದು ಕಚೇರಿ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡ್ರು ಬಂದು ನೂತನ ಅಧ್ಯಕ್ಷರಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗದವರು, ಸ್ಥಳೀಯ ಮುಖಂಡರು, ಕಾರ್ಯಕರ್ತರು, ಸ್ನೇಹಿತರು, ಅಭಿಮಾನಿ ಬಳಗದವರು ಬಂದು ಶುಭ ಹಾರೈಸಿದರು.
ಏಕದಾ ಬ್ರಹ್ಮಣಮುಪಹರತಿ ಪೂಜಾಂ ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ನತಮಚ್ಯುತಂ ಆತ್ರೇಯ ಸರ್ವದೇವಾನಾಂ ರೂಪೋಯಂ ಪ್ರತಿಪಂತೆ ರಾಜಾ ವರುಣೋ ಸರ್ವಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಗ್ರಯುಗಂ ಸ್ಮರಾಮಿ ಇಷ್ಟದೇವತಾ ಕುಲದೇವತಾ ಗ್ರಾಮದೇವತಾ ನಮೋ ನಮಃ.
ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತಿ ತೇಂದ್ರಯುವ ಸ್ಮರಾಮಿ ಇಷ್ಟದೇವತ ಕುಲದೇವತ ಗ್ರಾಮದೇವತ ನಮೋ ನಮಃ.
ಮಾತಾ ಪಿತೃದೇವತಾ ನಮೋ ನಮಃ.
ಮಾತಾ ಪಿತೃದೇವತ ನಮೋ ನಮಃ.
ನಿಮ್ಮ ತಂದೆ ತಾಯಿಗಳನ್ನ, ಗುರು ಹಿರಿಯರನ್ನ, ಮನೆ ದೇವರನ್ನ, ಇಷ್ಟ ದೇವರನ್ನೆಲ್ಲ ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇವತ್ತಿನ ಶುಭ ಮುಹೂರ್ತದಲ್ಲಿ ಅಧಿಕಾರವನ್ನು ಈ ಜಾಗದಲ್ಲಿ ಸ್ವೀಕಾರ ಮಾಡ್ತಾ ಇದ್ದೇನೆ. ಭಗವಂತನ ಪರಿಪೂರ್ಣವಾದಂಥ ರಕ್ಷಣೆ ನಮ್ಮ ಜೀವನ ಪ್ರಾಪ್ತವಾಗಲಿ. ಯಾವುದೇ ವಿಧವಾದಂಥ ತೊಂದರೆಗಳು, ತಾಪತ್ರಗಳು, ಒಂದು ಹುದ್ದೆಗೆ ಹೋಗ್ತಾ ಇದ್ದೇವೆ ಅಂದರೆ ಅಡೆತಡೆಗಳು ಜಾಸ್ತಿ ಆಗ್ತಾ ಬರ್ತದೆ ಅಂತ. ಹಾಗಾಗಿ ಯಾವುದೇ ವಿಧವಾದಂಥ ತೊಂದರೆ ತಾಪತ್ರಗಳು ಬರದೆ ಸಸೂತ್ರವಾಗಿ ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ವ್ಯಾಪಾರ, ವ್ಯವಹಾರ, ಉದ್ಯೋಗವನ್ನು ಹಾಗೆ ಅಧಿಕಾರವನ್ನು ಸ್ವೀಕಾರ ಮಾಡಿ ಒಳ್ಳೆಯ ರೀತಿಯಲ್ಲಿ ಅನುಗ್ರಹವನ್ನು ಮಾಡುವಂತೆ ಭಗವಂತ ನಮಗೆ ಅನುಗ್ರಹವನ್ನು ಮಾಡಲಿ ಅಂತ ದೇವರಲ್ಲಿ ಕೇಳಿಕೊಂಡು ಹೂವನ್ನ ಎರಡು ಅಕ್ಷತೆ ಹೂವನ್ನು ಚೇರ್ ಮೇಲೆ ಹಾಕಿ ನಾನು ಹೇಳ್ತೀನಿ. ತಗೊಂಡಿದ್ರಲ್ಲ ಚೆನ್ನಾಗಿ ಮಾಡ್ಕೊಳ್ಳಿ. ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತ. ಆಯ್ತಾ? ಮತ್ತೆ ಶ್ರೀ ಅಂತ ಬರೀರಿ, ಶ್ರೀ ಅಂತ ಬರೀರಿ. ಮುಹೂರ್ತಮಸ್ತು ಪ್ರತಿಷ್ಠಿತಂ ಅಸ್ತು. ಒಂದು ಈಡ್ಗಾಯಿ.
ನಡೆದಿರೋದು ಪಕ್ಷಾತೀತವಾಗಿ ನಡೆದಿರೋ ಎಲೆಕ್ಷನ್ ಇದು. ಸನ್ಮಾನ್ಯ ಶಾಸಕರಾದ ಶ್ರೀ ಎಸ್ ಟಿ ಸೋಮಶೇಖರ್ ಅಣ್ಣನವರ ಆಶೀರ್ವಾದದೊಂದಿಗೆ ಮತ್ತೆ ಎಲ್ಲಾ ಪಕ್ಷದ ಎಲ್ಲಾ ಹಿರಿಯರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಪಕ್ಷಾತೀತವಾಗಿ. ಇದು ಯಾವುದೇ ರಾಜಕೀಯ ಪಕ್ಷದಿಂದ ಆಯ್ಕೆಯಾದ ಪಂಚಾಯಿತಿ ಎಲೆಕ್ಷನ್ ಅಲ್ಲ.
ಪಕ್ಷಾತೀತವಾಗಿ ಮಾಡಿರೋ ಎಲೆಕ್ಷನ್ ಇದು. ನಮಗೆ ಸಪೋರ್ಟ್ ಮಾಡಿದ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ನಾನು ಭಕ್ತಿಪೂರ್ವಕ ನಮನಗಳನ್ನ ತಿಳಿಸ್ತೀನಿ. ಇನ್ನು ಕೆಲಸಗಳ ಬಗ್ಗೆ ಹೇಳಬೇಕು ಅಂತಂದ್ರೆ, ಈಗ ತಾನೇ ನಾವು ಅಧಿಕಾರ ಸ್ವೀಕಾರ ಮಾಡಿರೋದ್ರಿಂದ ತುಂಬಾ ಜನ ನಮ್ಗೆ ತುಂಬಾ ಸಲಹೆಗಳನ್ನ ಕೊಟ್ಟಿದ್ದಾರೆ. ಹಿರಿಯರ ಸಲಹೆಗಳನ್ನ, ಮಾರ್ಗದರ್ಶನಗಳನ್ನ ತಗೊಂಡು ನಮ್ಮ ಶಾಸಕರಾದ ಎಸ್ ಟಿ ಸೋಮಣ್ಣನವರ ಆಶೀರ್ವಾದದೊಂದಿಗೆ ಅವರು ತುಂಬಾ ಅನುದಾನಗಳನ್ನ ಕೊಡ್ತಾರೆ. ಅವರು ಕೆಲಸ ಮಾಡ್ಸೋದಕ್ಕೆ ರೆಡಿ ಇದ್ದಾರೆ, ಕೆಲಸ ಮಾಡೋದು ಬೇಕು ಅವ್ರಿಗೆ ಅಷ್ಟೇನೆ. ಅವರ ಆಶೀರ್ವಾದ ಬಗ್ಗೆ ಕೊಡ್ಬೇಕು ನಾವು ಮುಖ್ಯವಾಗಿ.
ಮೇಡಮ್, ಸ್ವಲ್ಪ ಈ ಕಡೆ.
ಮತ್ತೆ ನೀರಿಂದು ಆ, ಎಲ್ಲ ಹಿಂದೆ ಇದ್ದ ಅಧ್ಯಕ್ಷರೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರದ್ದು ಮಾರ್ಗದರ್ಶನಗಳು ತಗೊಂಡು ಇದೇ ಬೇಕು ಇದೇ ಬೇಕು ಅಂತ ಏನಿಲ್ಲ, ಅಭಿವೃದ್ಧಿ ಕಾರ್ಯಗಳು ಏನೇನಿದೆಯೋ ಎಲ್ಲವನ್ನು ನಾವು ಗಣನೆಗೆ ತಗೊಂಡು ಕೆಲಸ ಮಾಡ್ಬೇಕು ಅಂತ ಇದ್ದೀವಿ. ಮೇಡಮ್, ಎಸ್ ಟಿ ಆಶೀರ್ವಾದದಿಂದ ಮಾತ್ರ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಅಣ್ಣನವರಿಗೆ ಮತ್ತೊಮ್ಮೆ ನಾನು ಕೇಳ್ಕೊಳ್ತೀನಿ, ನಿಮ್ಮ ಮಾರ್ಗದರ್ಶನ ಹೀಗೆ ಇರಲಿ. ನಾವು ಅದನ್ನ ಮರೆಯೋದಿಲ್ಲ, ಚಿರಋಣಿಗಳು ಅಂತ ಹೇಳಿ.